ಹಾಕಲೇ, ಇನ್ನ ಏನ್ ನಿಂತ್ಕೊಂಡು ನೋಡ್ತಿ, ಬರೀ ಹಾಕಕಿಗೆ. ವಿಮಲವ್ವ, ನೀ ಸಣ್ಣಕ್ಕಿದ್ದಾಗಿದ್ದಾನು ನೀನ್ ಸಾಕಿನವ. ನಾ ಈ ಮನಿಗ್ ಬಂದಾಗ ಬಾಳ ಸಣ್ಣಕ್ಕಿ. ಬ್ಯಾಡ ವಿಮಲವ್ವ, ಹಂಗ ಮಾಡ್ಬೇಡ. ನಾಳೆ ನೀ ಗಂಡನ ಮನೆಗೆ ಹೋದಾಗ ನಿನಗೂ ಇದ ಪರಿಸ್ಥಿತಿನೇ ಇರುತ್ತೆ ನೋಡು, ಕರೆ ಹೇಳ್ತೀನಿ ನಾನು. ಹಗಲ ಮಗ್ಲ ಅದ್ನ ಮಾತಾಡ್ತಾಳ, ಈಗ ನಿಂತ್ಕೊಂಡು ನೋಡ್ತಾಳ ನಿನ್ನ. ಯವ್ವ, ಏನಿದು ಕಾಲಾಗ? ಏ ಏಯ್ ಏ ಚುಚುಗ, ಯವ್ವ ನನ್ ಮಖ ಕೈ ಇಟ್ರಲ್ಲಲೇ ಇಬ್ರು ಕೂಡಿ ಬೆಂಕಿನ. ಅಯ್ಯಯ್ಯೋ, ಬರೀ ನನ್ ಮಖಕ್ಕೆ ಇಟ್ರವ ಯವ್ವ, ಬರೀ ನನ್ ಮಖಕ್ಕೆ ಇಟ್ರ. ಯವ್ವ ನನ್ ಮಖ ಸುಡ್ತು, ಯವ್ವ ನನ್ ಕಾಲ್ ಮೇಲೆ ಬಿತ್ತಲ್ಲೋ, ನನ್ ಕಾಲ್ ಸುಡ್ತು. ಲೇ ವಿಮಲಿ ನಿರ್ಮಲಿ ತಗೋ ಬರ್ಲಿಲೇ, ನನ್ ಕಾಲ್ ಮೇಲೆ ಬಿದ್ದೈತಿ. ಯವ್ವೋ ನನ್ ಕಾಲ್ ಹೋತು, ನನ್ ಕಾಲ್ ಹೋತು. ಅಯ್ಯಬ್ಬ ನನ್ನ ಅಡಿ ಮೂಗು ಎಲ್ಲ ಸುಟ್ಟಿಟ್ರಲ್ಲಲೇ, ನೀವೆಂತ ಮಕ್ಕಳು ಯಪ್ಪ.
ಅಯ್ಯಯ್ಯೋ ಯವ್ವ, ಇದೇನಾತ್ ಬೇ? ಅಯ್ಯಯ್ಯ, ಹಣಿ ಓಟು ಸುಟ್ಟತಲ್ ಬೇ ಯವ್ವ. ಏ ತಗೋಬರ್ರಿ ವಿಮಲಾ, ತಗೋರಿ ಚುಚ್ಕನ. ತೋ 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 ತೋ.
ಅಯ್ಯೋ ಅತ್ತೀರ, ಏನಾತ್ರಿ? ಅಯ್ಯಯ್ಯ, ಅದ್ ಹೆಂಗ್ ಒಕ್ಕಟ್ಟಲ್ರಿ? ಏ ಸರಿ ಪಾಪ, ನಾವು ನಮ್ಮ ಅವನ ಕಾಲ್ ಮೇಲೆ ಮ- ಬೀಳಂಗ್ ಮಾಡಿದ್ ನೀನ ಎಲ್ಲ ಸರಿ. ಅವ್ವ ನಂಗೆ ಹೊಡಿತೀರಿ ನಿರ್ಮಲ? ಯವ್ವ ನನ್ ಕೈ ಸುಡ್ತು, ಯವ್ವ ಬಿಸಿದ ಹಿಡಿಸಿಲ್ಲವ, ಯವ್ವ ನನ್ ಕೈ ಸುಡ್ತು, ಯವ್ವ ನನ್ ಕೈ ಸುಡ್ತು.
ಏ ಹಿಂದಕ್ ಬಾ, ಹಿಂದಕ್ ಬಾ, ಬಿಟ್ಬಿಡೋದ್ನ ಅಲ್ಲೇ ಬಿಡು. ಅಂತ ಪರಿ ಕಾಶಿ ಅವ ಅದನ್ನ ಕುತ್ಕೊಂಡು.
ಯವ್ವ ನನ್ ಕೈಯ, ಉಫ್ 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 ಉಫ್. ನೋಡ್ ನೋಡು, ನಮ್ಮ ಅವನ್ ಮಕ ಸುಡ್ತು, ನಮ್ಮ ಅವನ್ ಕಾಲು, ನಮ್ಮ ಅವನ್ ಮಕ, ನನ್ನ ತಂಗಿ ಕೈ ಎಲ್ಲ ನೀನ ಕಾಣ, ನೀನ ಕಾಣ ನೀನು. ಯಾಕ ವಿಮಲಾ? ಯಾಕಂತ ಕೇಳ್ತೀಯ? ತಗೋ ಇನ್ನೊಂದು. ಯಾಕ ಯವ್ವ ಮಕ ಮಕ ಹೊಡಿತೀಯಲ್ಲ, ಏನನ್ನೇ ಮಾಡಿನ ಯವ್ವ ವಿಮಲವ ನಿನಗ? ಹೋಗ ಹೋಗ ತಗೊಂಬಾ ಒಂದಿಟ್ಟ ಒಳ್ಳೆಣ್ಣೆ ತೊಂಬೋಗು, ಕೊಬ್ಬರಿ ನೀರ ಒಳ್ಳೆಣ್ಣೀರ ಹಚ್ಚನ. ಪಾಪ ನಮ್ಮ ಅವಂದು ನನ್ನ ತಂಗಿದು ಕೈ ಸುಟ್ಟಿಟ್ಟಲ್ಲಲೇ. ನಾವ ತರ್ತೀನಿ ಬಿಡು, ಕೊಬ್ಬರಿ ಎಣ್ಣೆಗೆ ಅರ್ಶಿನ ಹಾಕೊಂಡ್ ತಗೊಂಬರ್ತೀನಿ ತಡಿ.
ಕುಂದ್ರು ಬೇಯವ್ವ, ಕುಂದ್ರು. ಏ ನಿರ್ಮಲ ಕುಂದ್ರು.
ಯವ್ವ ನನ್ನ ಮಕನ ಸುಟ್ಟಿಟ್ಲಲ್ಲ ಈಕಿ. ಲೇ ನಿಮ್ಮಿಬ್ರಿಗೂ ಕಣ್ಣಿಲ್ಲ ಅಂದ್ರಲೇ. ಆ ಹೇಳಿ ನೋಡ, ಅಷ್ಟು ಹೇಳಿನಿ, ಹೇಳಿದ್ರು ಆಕಿಗೆ ಹಾಕ್ರಲೆ ಬರೀ ಅಂದ್ರ ನನ್ನ ಮಖಕ್ಕ ಹಾಕ್ಬಿಟ್ರಿ ಯವ್ವ. ಲೇ ಲಕ್ಷ್ಮಿ ತಗಂಬಾ ಲೇ, ಕೊಬ್ಬರಿ ಎಣ್ಣೆ ತಗೊಂಬಾ, ಮಕ ಅನ್ನೋದು ಉರ್ದುರ್ದು ಹೊಂಟೈತಿ ನಿಮ್ಮ ಅವನ್ ಇಬ್ಬದ್ಗಿನ, ತಗೊಂಬಾರಲೇ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಏನಿಲ್ಲ, ನಿಮ್ಮೆಲ್ಲರ ಇಷ್ಟದ ಹಾಗೆ ಬರಿ ಹಾಕಕ್ ಹೋಗಿದ್ದು ಲಕ್ಷ್ಮಿಗೆ, ಆದ್ರೆ ಬರಿ ಬಿದ್ದಿದ್ದು ತಾಯಿ ಮಗಳಿಗೆ. ನೀವು ಹೇಳ್ದಂಗೆ ನಾನು ಈ ಸರಿ ಕೇಳೀನಿ, ಪ್ಲೀಸ್ ರೀ ದಯವಿಟ್ಟು ನಂಗೆ ಕತಿ ಮಾಡಕ್ ಕೊಡ್ರಿ. ಆ, ಸ್ವಲ್ಪ ಇರುತ್ತೆ, ಅವ್ರು ಇವ್ರಿಗೆ ಕೊಡೋದು ಇವ್ರು ಅವ್ರಿಗೆ ಕೊಡೋದು ಇದ್ದೇ ಇರತ್ತ, ಒಬ್ರಿಗೆ ಇರಂಗಿಲ್ಲ. ಅದ ಈಗಂಕರು ಈ ಥರ ಡೈರೆಕ್ಟಾಗಿ ಹೊಡೆಯೋದು ಬಡಿಯೋದು ಇಲ್ಲ, ಇಂಡೈರೆಕ್ಟಾಗಿ ಮಾತನ್ನ ಚುಚ್ಚೋದು ಅನ್ನೋದು ಇರ್ತಾವು. ಬಟ್ ಅವಾಗೆಲ್ಲ ಡೈರೆಕ್ಟ್ ಅತ್ತೆನ ಅಹಂಕಾರದಾಗ ಪಡ್ ಪಡ್ ಅಂತ ಹೊಡಿತಿದ್ರು, ನಾದ್ಯರನ ಅಹಂಕಾರದಾಗ ಹೊಡಿತಿದ್ರು. ಅದನ್ನ ಕೇಳಿ ಮಾಡಾಕತ್ತೀನಿ. ಪ- ಪ್ರತಿ ಸರಿನೂ ಕತಿ ಚೇಂಜ್ ಮಾಡೋಕ್ಕಾಗಲ್ಲ, ನಡೆದಿರೋ ಕತಿನ ನಾ ತಗೊಂಡಿರೋದ್ರಿಂದ ಚೇಂಜ್ ಮಾಡಿ ಹಾಕೋಕ್ಕಾಗಲ್ಲ. ಬರೀ ಹಾಕಿದ್ರು ಅದ್ರಾಗನ ಹೊಲಕ್ಕೆ ಹೋಗಿದ್ರು ಅದೆಲ್ಲ ತೋರಿಸ್ಬೇಕು ನಾನು, ಅದಕ್ಕೋಸ್ಕರ ಮಾಡೀನಿ. ನೆಕ್ಸ್ಟ್ ಟೈಮ್ ಪ್ಲೀಸ್ ರೀ ಕತಿ ಚೇಂಜ್ ಮಾಡಕ್ಕೆ ಹೇಳ್ಬೇಡ್ರಿ. ನಿಮ್ಮೆಲ್ಲರ ಇಷ್ಟದಂಗೆ ಈ ಸರಿ ನಡ್ಕೊಂಡಿನಿ. ಆ ಖುಷಿಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ ನಮ್ಮ ಚಾನಲ್ಗೆ, ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ, ನಮಗೂ ಸಪೋರ್ಟ್ ಮಾಡ್ರಿ. Thank you.
Sheenappa, Sheenappa, ಓ ಶಾನ್ ಬೋಗ್ರ, ಬರ್ರಿ ಒಳಗ. ಏನ್ ನೀವು ಅರೆದರ್ ಮಾಡ್ದಂಗ್ ಮಾಡ್ತೀರಲ್ಲ, ಬರ್ರಿ ಒಳ ಬರ್ರಿ. ಯಾಕ್ರಿ ಅಮ್ಮಾರ ಮಕ ಎಲ್ಲ ಸುಟ್ಬಿಟ್ಟೈತಲ್ಲ, ಏನ್ರಿ ಅದು? ಏನ ಮಕ ಕಾಂತಪರಿ ಕಲಿಯಾಗೈತಿ, ನೀನ್ ಯಾಕೆ ಹೋತಂಗೆ ಹೇಳಕತ್ತಿ? ಹಾ, ಏನಾತು ಅಲ್ವಾ? ಕೈ ಏನ್ ಮಾಡ್ಕೊಂಡಿ? ಇನ್ನ ಒಂದ್ ವಾರದಾಗ ಮದುವೆ ಐತಿ.
ಏನಿಲ್ರಿ, ಅನ್ನ ಉಕ್ಕತ್ತಂತಂದು ಆರ್ಸಕ್ ಹೋದ್ರೆ ನಾನು ದಬ್ರಿ ಮೇಲೆ ಬಿದ್ದೀನಿ, ಆಕಿ ಡಬ್ರಿ ಹಿಡಿದು ಕೈ ಸುಟ್ಕೊಂಡಾಳ. ಈ ಕಡೆ ಬರ್ರಿ ಶಾನ್ ಬೋಗ್ರ, ಬರ್ರಿ.
ಏ ಲಕ್ಷ್ಮಿ, ಶಾನ್ ಬೋಗ್ರು ಬಂದಾರ, ಚಾಕಿಡ. ನೀ ಹೋಗುವ ಒಂದಿಟ್ಟು ಇನ್ ತೊಗೊಂಬೋಗು, ಕೊಬ್ಬರಿ ಎಣ್ಣೆ ಮತ್ತೆ ಅರ್ಶಿನ ಕಲ್ಶಂಬ. ನಿಮ್ ಬರ್ಲಿಲ್ಲ ನೋಡಾಕಿ ನಿಮ್ಮ ಅತ್ತಿಗೆಮ್ಮ.
ಹ್ಞೂ ಅಣ್ಣ, ತರಕ ಹೊಂಟೀನಿ ತಡಿ.
ಅಲ್ಲ, ಅವ ಸ್ವಾಮಿ ಡಾಕ್ಟರ್ದನಲ್ಲ, ಹೋಗಿ ತೋರ್ಸಂಡ್ರ ಬರ್ಬೇಕಿಲ್ಲ ಯವ್ವ? ಪಾಪ ಮೂಗು ಹಣಿ ಏಕ ಬರಿ ಹಾಕಿತ್ತಲ್ಲ ಎಕ್ಕ. ಅದ್ರಾಗ ಒಂದ್ ವಾರದಾಗ ನೀನು ಎರಡು ಹೆಣ್ಮಕ್ಳು ಮದುವೆ ಅದಾವ ಅಂತದ್ರಾಗ ನೀನು.
ಅವ್ರೇನಾಗ್ಲೇ ಸಾಲ ಒಳ್ಳೆಲ್ಲ ಕಳಿಸಿ ಮುಹೂರ್ತ ಯಾವತ್ತು ಏನಂತಂದ ದಿನಾಂಕನ ಹೇಳ್ ಕಳ್ಸ್ಯಾರನ್ರಿ?
ಹೂನವ, ಮತ್ತ ಅದಕ್ಕ ಅವಸರ ಮಾಡಿ ಬಂದ್ ನಾನು. ಮತ್ತ ಅವ್ರು ಹೇಳಿದ್ರಲ್ಲ ಬಸವ ಜಯಂತಿ ದಿನ ಮದುವೆ ಅಂತಂದು, ಮತ್ತೆ ಅಂದಂಗ ಬಸವ ಜಯಂತಿ ದಿನಕ್ಕನ ಇಟ್ಕೊಂಡ್ರ ಸಾಲ ಒಳೆ ಎಲ್ಲ ಕೇಳ್ಬಂದತ್ತಂತ. ನೀನು ಎರಡು ಮಕ್ಕಳು ರಾಕ್ಷಸ ಗಣ ಅಂತ ಅದಕ್ಕ ಹೆಸರು ಚೇಂಜ್ ಮಾಡ್ತಾರಂತ. ಒಂದು ಸುಲೋಚನಿ, ಒಂದು ಸುಮಾ ಮಾಡ್ತಾರಂತ ನೋಡು.
ಅಯ್ಯ, ನನ್ನ ಮಕ್ಕಳು ಏನ್ರಿ ರಾಕ್ಷಸಗಣ ಅವ್ರವ ಇದ್ದವು, ಅದಕ್ಕೆ ಹೆಸರು ಚೇಂಜ್ ಮಾಡ್ಯಾರೇನ?
ಏನು ನಮ್ಮ ಯಕ್ಕ, ನನಗಂಕ್ರು ಏನು ಹೇಳಾರ ಅದ್ ನಿಂಗೆ ಹೇಳಾಕತ್ತೀನಿ. ಆಮೇಲೆ ಜವಳಿನ ತರ್ತಾರಂತ, ಆ, ಜ ಅವತ್ತ ಮದ್ವೆ ದಿನನ ಕೊಡ್ತಾರಂತ. ಈಗ ಗೋಧಿ ಉಡಕ್ಕಿ ಸೀರೆ ನೀವು ಏನೇನು ತಗೋಬೇಕು ನೀವು ತಗೋಬೇಕಂತ. ಬೀಗ್ತಿ ಸೀರಿನ ಟೋಪ್ ಮುಸ್ಕಿಂದು ಹಸಿರು ಕಲರ್ ಕಡ್ಡಿ ಸೀರಿನ ತಗೋಬೇಕಂತ ನೋಡು. ಆ, ತಡಿ, ಇಲ್ಕಲ್ ರೇಷ್ಮೆ ಸೀರೆ ಅಂತ ನೋಡು. ಮತ್ ಬೇರೆ ಯಾವ ತಗೊಂಡ್ರು ಅಯ್ಯಮ್ ಉಟ್ಕೊಳದಲ್ಲ ಅಂತ ಅದಕ್ಕೆ ಹೇಳ್ ಕಶಾಳ. ಬೀಗ್ತಿ ಸೀರೆ, ಬೀಗ್ ಬೀಗ್ತರ್ ಸೀರೆ ಭಾಳ ಚಲೋ ರೊಕ್ಕ ತಗೋನು ಅಂತ ಹೇಳ್ಯಾರ.
ಅಲ್ರಿ ಕಾಕ, ಈಗ ಅವ್ರು ನಮಗ್ ಕೊಡಲ್ಲ ಅಂತನ್ರಿ, ನಮ್ಮನ್ನ ಕರ್ಕೊಂಡು ಹೋಗುದಿಲ್ಲ ಅಂತನ್ರಿ? ಅವನು ಅಣ್ಣನ್ನು ಕರ್ಕೊಂಡು ಹೋಗಲ್ಲನ್ರಿ ಜವಳಿ ತೆಗಿಯಕ? ಮತ್ತ ನಾವು ಹುಡುಗರಿಗೆ ಕೊಡಿಸ್ಬೇಕಲ್ರಿ? ಹೌದಲ್ರಿ, ಮತ್ತ ಆಕಿ ನನಗ ಮತ್ತೆ ಟೋಪ್ ಸರಿಗಿಂದ ರೇಷ್ಮೆ ಸೀರೆ ತಗೋತಾರಂತನ್ರಿ ಅವರು ಬೀಗ್ರ?
ನೋಡುವ, ಅವರು ಗಂಡಿನ ಕಡೆನಾರು, ನಾವು ಏಟ್ ಕೊಟ್ರು ಅವ್ರು ಕಮ್ಮಿನ ಅಂತಾರೆ. ಹಂಗಾಗಿ ನೀವು ಚಂದಾಗ ನೋಡಿ ಮಾಡಿ ಕೊಟ್ಟು ಬಿಡ್ರಿ. ಇರವ್ ಎರಡು ಹೆಣ್ಮಕ್ಳು ನಿನಗುನು ಯಾಕೆ ತಲೆ ಕೇಶಂತಿ?
ಈಗೇನ್ ಚಿಂತಿಲ್ಲ ಅಲ್ರಿ. ಈಗ ನಮ್ಮ ಇಕ್ಕಿಗೂ ಒಂದು ಚಲೋದ್ ಬಂದೈತ್ರಿ ಈಗ ಆ, ಗಂಡ ಯಾರು ಗೊತ್ತನ್ರಿ? ನಮ್ಮ ನಿಂಗವಕ್ಕಿಲ್ರಿ, ನಿಂಗವಕ್ಕನ ತಂಗಿ ಮಗ್ ನೋಡ್ರಿ ದೊಡ್ಡವಂಗ.
ಏನ್ ಹೇಳಕತ್ತಿ ಬಿ ನೀನು? ಅವ ಅರೆ ಹುಚ್ಚದನವ, ಅವಂಗ ಹೋಗಿ ಹೋಗಿ ನಿನ್ನ ಮೊಮ್ಮಗಳು ಕೊಡ್ತೀಯ?
ಏ ಬಿಡ್ರಿ, ಅದೇನಾರೇ ಹುಚ್ಚ, ಏನು ಬಾಳೆ ಮಾಡಲ್ಲ ಅಂತಾನ, ಏನು ಮಕ್ಕಳಾಗಲ್ಲ ಅಂತೈತ ಏನು ಅಲ್ಲನ? ಎಲ್ಲಾರು ನಾವು ಮದುವೆ ಆಗಿದ್ದಲ್ಲನ, ಸಂಸಾರ ಮಾಡಿದ್ದಲ್ಲನ, ಸುಮ್ನಿರ್ ನೀವು ಹಿಂಗ ಹೇಳ್ಗಿಳಿರಿ. ಮತ್ತೆ ನನ್ನ ಸೊಸಿ ಮುಂದ ನೋಡ್ರಿ ಬಂಗಾರದಂತ ಸಂಬಂಧ ಬಂದೈತಿ. ಈಗ ಅದನ್ನ ಮಾತುಕತೆಗೆ ಹೋಗ್ಬೇಕು ನಾವು ನಾಳೆ. ಅದನ್ನ ಈಗ ನಿಂಗವ್ಗ ಹೋಗಿ ಹೇಳ್ಬೇಕಂದೆ ಅಷ್ಟ್ರಾಗ ನಮ್ಮ ಮನೆಗೆ ಏನೇನ ರಗಳೆ ಆತು. ಇಲ್ಲಾಂದ್ರೆ ಇಟ್ಟತಿಗೆ ನಿಂಗವಕ್ಕ ಹೇಳ್ ಬರ್ತಿದ್ದೆ. ಅದ್ರದ್ದೊಂದು ಅದು ಏನು ಅವ್ರು ಏನು ಯಾವತ್ತು ಇಟ್ಕೊಂತಾರ ನೋಡೋಣ್ರಿ. ಆತಂದ್ರ ಮೊದ್ಲು ನನ್ನ ಮೊಮ್ಮಗಳ ಮದುವೆನ ಮಾಡ್ಬೇಕಂತ ಮಾಡೀನಿ.
ಇವ್ರಿಗೀಗ ಮತ್ತೆ ಹಳೆ ಈಗ ಕೇಳ್ದಂಗ ಮತ್ತೆ ಚ ಚೈನಾ ಹಳೆ ತನಕ ಬಂದಾಗ ಅದೆಲ್ಲ ಒಪ್ಕೊಂಡಿವಲ್ಲ, ಮತ್ತೆ ಈಗ ನಾವು ಮತ್ತೆ ಏನ್ರ ಕೊಡ್ಬೇಕಂತನ್ರಿ ಈಗ ಮದ್ವಿಗೆ ರೊಕ್ಕನ?
ಅಲ್ಲವಾ, ಎರಡು ಗಂಡು ಮಕ್ಳಿಗೂ ಮತ್ತೆ ಕೊಡೋದಿಲ್ಲ ಬಟ್ಟಿ ಹೊಲಿಸ್ ನೀವು. ಅದಕ್ಕೆ ನೀವು ಬಟ್ಟಿ ತರೋದು ಬೇಡ ಅಂತ ರೊಕ್ಕ ಇಸ್ಕೊಂಬಂಬಿಡು, ನಮ್ಗೆ ಎಂತ ಬೇಕಂತ ತಗೊಂತೀವಿ. ಇಬ್ರು ನಡಕ ಐದು ಸಾವಿರ ರೂಪಾಯಿ ಇಸ್ಕೊಂಬಂಬಿಡು ಬಟ್ಟಿಗೆ, ವಾಚು ಉಂಗ್ರ ಅದಕ್ಕೊಂದು ಮೂರು ಸಾವಿರ, ಒಟ್ಟ ಎಂಟು ಸಾವಿರ ರೂಪಾಯಿ ಇಸ್ಕೊಂಬ ಅಂತ ಹೇಳ್ಯಾರ ನೋಡು.
ಯವ್ವ ಯವ್ವ, ಎಂಟು ಸಾವಿರನ? ಮತ್ತ ನನ್ನ ಮಕ್ಕಳು ಮದ್ವೆ ಸೀರೆ ಆರ್ಸಕ್ಕ ನಮ್ಮನ್ನ ಕರ್ಕೊಂಡು ಹೋಗುದಿಲ್ಲ ಅಂತ.
ಏನನವ ಜವಳಿ ನಾವು ತರ್ತೀವಿ, ನೀವು ತಲೆ ಕೆಡಿಸ್ಬೇಡ್ರಿ, ಅಳಿಯಾಗಿ ಏನು ತರ್ಬೇಕು ಅದ್ನಾಡ್ ತಗೊಂಬಂಬಿಡ್ರಿ ಅಂತಾರ ನೋಡು.
ಅಲ್ಲ, ಅಳಿಯಾಗ ಏನ್ ತರದಂದ್ರ ತರ್ತಿ ಬಿಡು ಬಂಗಾರ ಪಂಗಾರ. ಮತ್ತೆ ಬಟ್ಟಿ ಕೊಡ್ಸಕ್ ನಾವು ಅಲ್ಲೇ ನಾವು ಹಳೆ ಕೊಡಿಸ್ತಿದ್ವಿ, ಅವರು ಸ್ವಸ್ತಾರ ಕೊಡಿಸ್ತಿದ್ರು. ಇದು ಎಲ್ಲಾ ಕಡೆ ಲೋಕ ರೂಢಿ ಐತಿ, ಇದೇನು ಹೊಸದ್ ಹೇಳ್ತಾಳಲ್ಲ ಆಕಿ?
ನೋಡವ್ವ ಯಕ್ಕ, ಗಂಡಿನ ಕಡಲಾರ್ಗೆ ಪ್ರಶ್ನೆ ಮಾಡೋಷ್ಟು ತಾಕತ್ತು ನನಗಿಲ್ಲ. ಮಾಡಂದ್ರೆ ಮಾಡ್ತೀನಿ, ಮತ್ತೆ ಮುಂದೆ ಏನಾದ್ರೂ ನೀನ ನೋಡೋದಕ್ಕ.
ಉಫ್ ಉಫ್, ಹಾಳಾಗೋಗ್ಲಿ ಬಿಡ್ಬೇ ಅವ. ಅವ್ರ ಸಸ್ತಾರ ಲೇಟ್ ಆಗ್ಲಿ, ದೊಡ್ಡ ಮಂತಂದಕ್ಕೆ ಎಂತಾಳ ಎಂತವ್ರ ಏನ್ ತರ್ತಾಳ, ಚಲೋವ ತರ್ತಾಳ ಬಿಡು, ಹೋಗ್ಲಿ. ಹಂಗಂತೀಯ? ಆತ್ರಿ. ಈಗ ಎಂಟು ಸಾವಿರ ಅಂದ್ರೆ ಕರೆನ ಭಾಳ ಆತ್ರಿ ಅಣ್ಣಾರ.
ಆತ್ ಬಿಡು, ಹೇಳ್ತೀನಿ ನಾ ಹೋಗಿ ಹಿಂಗಂದ್ರಂತ ಹೇಳಿ. ನೀ ಎಷ್ಟು ಕೊಡ್ತಿ ಕೊಡು, ಹೋಗಿ ಅಷ್ಟೇ ಕೊಡ್ತೀನಿ. ಬೇಡವಾ, ಒಂದು ಐದು ಸಾವಿರ ಕೊಡಂತ ತಗೋಬೇ ಯವ್ವ.
ಯವ್ವ ನೋಡ್ಬೆ ಅಣ್ಣ ಹೆಂಗಂತನ, ಒಟ್ಟು ನಮ್ದು ಹೆಂಗಾರ ಮಾಡಿ ನಮ್ದು ಎಲ್ಲ ಬಾಳೆ ಹದಿಗಿರ್ಸಿ ಹೈದ್ರಾಬಾದ್ ಮಾಡ್ಬೇಕಂತ ನಿರ್ಧಾರ ಮಾಡ ನೋಡ್ಬೆ. ನೋಡೋಣ ಅವ್ರು ಎಷ್ಟು ಕೇಳ್ತಾರ ಅಷ್ಟು ಕೊಟ್ಬಿಡು. ಎಂಟು ಸಾವಿರ ಕೇಳಿದ್ರೆ ಹತ್ತು ಸಾವಿರ ಕೊಡ್ಬೇಕಪ್ಪ ನೀನು. ನಿನ್ ತಂಗಿ ನಿಮ್ಮ ತಂಗಿಯರ ಜೀವನಕ್ಕಿಂತ ಹೆಚ್ಚನ ನಿಂದು ಬಾರಿ ಬಿಡು. ಆ ಶಾನ್ಭೋಗ್ರ, ಈಗ ಅವರ ತರ್ತಾರಂತ ಜವಳಿ, ನೀವು ಹೇಳ್ಬಿಡ್ರಿ. ಬಿಗ್ ಬಿಗ್ ತರ್ಚ ಸೀರಿನ ಅವ್ರು ನಿಮಗೆ ಚಲೋ ತಗೋತಾರ, ನೀವು ಅವ್ರಿಗೆ ಚಲೋದ ತಗೊಳ್ರಿ ಅಂತಂದ.
ಆತಲ್ರಿ, ಹಂಗ ಮಾಡು. ಬರ್ತೀನಪ್ಪ ಶೀನಣ್ಣ. ಏ ಕುಂದ್ರಿ, ಚಾಕಿಟ್ಟಾರ. ನಮ್ದು ಒಲಿ ಮೇಲಲ್ಲ, ಹಂಗಾಗಿ ಒಂದಿಟ್ಟು ಒಲಿ ಹತ್ತಕ್ಕ ಅದಕ್ಕ ಒಂದಿಟ್ಟು ಲೇಟ್ ಆಗತ್ತ. ಹ್ಞೂ ಕುಂದ್ರಿ, ಚಾ ಕುಡ್ದು ಹೋಗಕ್ಕಂತ್ರಿ ಅಂತ. ಇರ್ಲಿ ಇರ್ಲಿ, ಮತ್ತೆ ಯಾವಾಗಾರ ಬರ್ತೀನಲ್ಲ, ಅವತ್ತು ಚಾ ಮಾಡಕ್ಕಂತ್ರಿ ಅಂತ. ನೀವೆಲ್ಲ ನೋಡ್ರಪ್ಪ, ತಯಾರಿ ಮಾಡ್ಕೊಳ್ರಿ, ಸಜ್ಜು ಮಾಡ್ಕೊಳ್ರ. ಓಟು ಅವರು ಸಜ್ಜು ಮಾಡ್ಕೋತಾರ. ಮತ್ತು ಮದ್ಮಗಳನ್ನ ಯಾವಾಗ ಮಾಡ್ತೀರಿ, ಮದ್ಮಕ್ಳನ್ನ ಎಲ್ಲಾನು ಹೇಳ್ರಿ. ಐದು ದಿನದ ಕಟ್ಟಿಸ್ತೀರಾ ಲಗ್ನ ಪತ್ರ, ಎಷ್ಟು ದಿನದ ಕಟ್ಟಿಸ್ತೀರಿ?
ನಾವೇನ್ ಕಟ್ಸುದ್ರಿ ಶಾನ್ ಭೋಗ್ರ, ಆ ಲಗ್ನ ಪತ್ರ ಅವ್ರ ಗಂಡ್ ಮಕ್ಕಳ ಮದ್ವಿ ಅವ್ರು ಮಾಡಿಸ್ತಾರ. ನಾವು ಸುಸ್ತ ಏನು ಸು ನುಸ್ತ ನಾವು ಮದುಮಕ್ಕಳು ಮಾಡ್ತೀವಿ, ಮೂರ್ ದಿನಕ್ಕ ಕರ್ಕೊಂಡು ಹೋಗ್ತೀವಿ ಆಟ. ಇನ್ನೇನೈತ್ರಿ, ತಾಳೆ ಕಟ್ಸ್ ಕರ್ಕೊಂಬರ್ತೀವಿ. ಮನೆ ಮುಂದೆ ಅಕ್ಕಿ ಕಾಳನ ಮನ್ಯಾಗ ಅಕ್ಕಿ ಕಾಳು ಹಾಕ್ತಾರವರೆಲ್ಲ ಉಳ್ಕಿದ್ದವ್ರು ನೋಡ್ಕೋತಾರ, ನಮ್ದೇನೈತ್ ಖರ್ಚು.
ಹಂಗಂತೀರಾ? ಹಾಂ ಆತು ರೀ, ಹಂಗ ಮಾಡೋಣ ಹಾಗಾದ್ರೆ.
ಅತ್ತಿಯರ ಹೆಂಗೈತ್ರಿ ಈಗ? ಹೆಂಗೈತಾ ನನ್ನ ಮ ಆ ಆ ಇಡೀ ಹಣಿ ಮೂಗು ಎಲ್ಲ ಉರಿಯಕತ್ತೈತಿ. ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ. ಅತ್ತಿಯರ ನಾನೇನ್ ಮಾಡೀನ್ರಿ? ಹಚ್ಚಿನಲ್ರಿ ಒಂಚೂರು, ಇನ್ನೊಂಚೂರು ಹಚ್ಚಿಲ್ಲನ್ರಿ ಕೊಬ್ಬರಿ ಎಣ್ಣೆ ಅರ್ಶಿನ.
ನೋಡ, ಹೇಳಕತ್ತಿ ನಾನು, ನಿನ್ ನಿನ್ನ ಅರ್ಶನೂ ಬೇಕಾಗಿಲ್ಲ, ನಿನ್ನ ಕೊಬ್ಬರಿ ನೀನು ಬೇಕಾಗಿಲ್ಲ. ನಾನು ನಿಂಗವಕ್ಕನ ಮನೆಗೆ ಹೋಗ್ತೀನಿ, ಹೋಗಿ ಅದ್ರದ್ದು ಏನೇನೈತೆ ಕೇಳ್ಕೊಂಬರ್ತೀನಿ. ನಾಳೆ ನಿನ್ನ ಮಗಳನ್ನ ನೋಡಕ್ ಬರ್ತಾರ. ನಾಡ್ದವ್ರು ತಯಾರಿದ್ರ ನಾಡ್ದ ಮದ್ವಿ ನಿನ್ನ ಮಗಳದು. ಹಂಟ ಕುಂಟ ಹಂಚಿ ಕೈಯ ಕುಯ್ಯ ಅಂದಿ ಮತ್ತೇನಿಲ್ಲ ನಿನ್ನ ನಿನ್ನ ಚಟ್ಟನ ಕಟ್ತೀನ್ಲೆ ನಾನು. ಇವತ್ತ ತಪ್ಪಿತ್ ನಿನಗ, ನೀನು ಬಿಡ್ಬೇಕಿತ್ತ ಬರೀ ಅದು ನನ್ನ ಮುಖಕ್ಕೆ ಬಿದ್ದತ್ತದ. ಏನ ಅದಕ್ಕೆಲ್ಲ ಕಾರಣ ನಮ್ಮ ವೀಕ್ಷಕರ. ಹಂಗಾಗಿ ಉಳ್ಕಂಡಿ ನೀನು. ಇಲ್ಲ ಅಂದಿದ್ರೆ ಇವತ್ತಿಲ್ಲಡಿ ಇಲ್ಲಿ ಬ್ಯಾರೆನೇ ಇತ್ತದ. ಹೋಗ ಮ ಎಲ್ಲ ಚಂದಗ ರೊಟ್ಟಿ ಬಡಿ ಅವನ.
ಹಿಟ್ಟು ಹಿಟ್ಟು ಹಾಕ್ಸ್ಕೊಂಡ್ ಬಂದಿಲ್ರಿ. ನನಗೂ ನಂಗೂ ಹೋಗಕ್ಕಾಗಿಲ್ಲ. ಮತ್ತಿದ ಗಲಾಟೆ ಆತಲ್ಲ, ಕೇರ್ ಇಟ್ಟಿನ್ರಿ. ಜೋಳ ಏನು ಕೇರಿನಿ, ಚಪಾತಿನೂ ಚಪಾತಿದು ಗೋಧಿ ಗೀದಿ ಎಲ್ಲ ರೆಡಿ ಮಾಡೀನಿ, ಚಪಾತಿ ಹಿಟ್ಟಿಗೂ ರೆಡಿ ಮಾಡೀನ್ರಿ. ಮತ್ತು
ಕಳ್ಸಲ್ಲಿ ನಿನ್ನ ಮಕ್ಕಳು ಕಳ್ಸು, ಹಾಕ್ಸ್ಕೊಂಡ್ ಬರ್ತಾರ ಜೀನ. ನಾನು ಹೋಗಕ್ಕಾಗ್ತಾನೆ ಇನ್ನ? ನನ್ನ ಮಕ್ಳು ಇನ್ನ ಮದುಮಕ್ಳು ಅಕ್ಕಾರ, ಇನ್ನೇನ್ ಎಲ್ಲೂ ಹೋಗಕ್ಕಾಗುದಿಲ್ಲ, ಎಲ್ಲೂ ಬರಕ್ಕಾಗುದಿಲ್ಲ. ಹೇಳಿ ನೋಡು.
ಅತ್ತಿಯರ ಅತ್ತಿಯರ
ಸರ್ಲೆ ಎಲ್ಲಿ ಶೀನ, ಆಕಿದೇನ ಬಾಳ ಎಬ್ಷಾಳ್ ಆಕಿ ನೀನ್ ಹೆಂಡತಿ. ನೋಡ್ರ ನೋಡ್ತೀನಿ ಏನಂತಂದು ಹಡಿಬಿಟ್ಟಿದ್ದು.
ರೀ ಬ್ಯಾಡ್ರಿ, ನಿಮ್ ಕಾಲಿಗೆ ಮುಗಿತೀನ್ರಿ, ನನ್ನ ಮಗಳ ಜೀವನ ಹಾಳು ಮಾಡಬೇಡ್ರಿ. ನೀವೇನಾರ ಕರೆನ ಹಠ ಹಿಡಿದ್ರಂದ್ರ ನಾನು ಕರೆನ ಹಾಕಿನಿ, ಯಾವ್ದಾರ ಕೆರೆಗರ ಬಾವಿಗರ ನೂಕಿ ಬಂದ್ಬಿಡ್ತೀನಿ ನೋಡ್ರಿ, ನಾ ಕರೆ ಹೇಳ್ತೀನಿ.
ನೋಡು ಲಕ್ಷ್ಮಿ, ಸ್ವಲ್ಪ ಹೇಳೋದ್ನ ಸಮಾಧಾನದಿಂದ ಕೇಳು. ಈಗ ಸಂಬಂಧ ಹೆಂಗೈತಿ, ಹುಡುಗ ಹೆಂಗದನ, ಬಂದಂತ್ರ ಹೋಲಿ. ಈಗೇನು ನೋಡಕ್ ಬಂದ್ ಕೂಡಲೇ ನಾನೇ ನನ್ನ ಮಗಳು ಕೊಟ್ಟು ಬಿಡ್ತೀನ? ಅವಂಗೂ ಹುಡುಗಿ ಇಷ್ಟ ಆಗ್ಬೇಕು, ನಮಗೂ ಹುಡುಗ ಇಷ್ಟ ಆಗ್ಬೇಕು, ಮಂತನ್ ಇಷ್ಟ ಆಗ್ಬೇಕು. ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದು. ಹೋ ಮಾಡೋದು ಮಾಡು. ಆ, ತಂಗ್ಯಾರ್ದು ಮದ್ವಿದು ಏನೇನು ತಯಾರಿ ಮಾಡ್ಬೇಕು ಮಾಡು. ಹಂಗ ಮತ್ತು ಇವ್ರಿಗೆ ಹೇಳ್ಬಾ ದೊಡ್ಡವರಿಗೆ, ಅವ್ರು ಏನೇನು ಮಾಡ್ತಾರ, ಅವ್ರು ದೊಡ್ಡವನು ಇದ್ರೆ ಬೇಷಾಗತ್ತೆ.
ಹೇಳ್ ಬರ್ತೀನ್ರಿ. ಅಮ್ಮ ಏನ್ ಬರ್ತಾಳ ಬಿಡ್ರಿ, ನೀವು ಕರ್ದ್ಕೂಳೆ ಬಂದ್ ಎಲ್ಲ ನಿಂತ ನಿಮ್ ಕಾರ್ಯ ಮಾಡ್ಕೊಡ್ತಾಳ. ಆದ್ರೆ ನನ್ನ ಮಗಳ ಮದ್ವೆ ಬ್ಯಾಡ್ರಿ. ನಾನ್ ನೋಡೀನ್ರಿ ಅವನ್ನ, ಹುಚ್ಚದನ್ರಿ ಅವ, ಹುಚ್ಚದನ.